ಎಲ್ಲರಿಗೂ ನಮಸ್ತೆ. ಕಾಮಾಕ್ಷಿ ದೀಪದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಕಾಮಾಕ್ಷಿ ದೇವಿಯ ದೀಪವನ್ನು ಹಚ್ಚಿದ ನಂತರ ಈ ಮಂತ್ರವನ್ನು ಪಠಿಸಿ, ನಿಮ್ಮ ಕುಟುಂಬದ ಸಮಸ್ಯೆಗಳೆಲ್ಲ ದೂರ. ಕಾಮಾಕ್ಷಿ ದೇವಿಯು ಇಹಲೋಕದ ಕಲ್ಯಾಣಕ್ಕಾಗಿ ತಪಸ್ಸಿನಿಂದ ಭೂಮಿಯ ಮೇಲೆ ಅವತರಿಸಿದ್ದಳು. ಕಾಮಾಕ್ಷಿ ದೇವಿಯು ನಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ತಾಯಿಯಾಗಿದ್ದಾರೆ. ಯಾವ ಮನೆಯಲ್ಲಿ ಕಾಮಾಕ್ಷಿ ಅಮ್ಮನಿಗೆ ಪ್ರತಿದಿನ ದೀಪ ಹಚ್ಚಿ ಪೂಜಿಸುತ್ತಾರೋ ಆ ಮನೆಯಲ್ಲಿ ಕಷ್ಟಕ್ಕೆ ಜಾಗವಿಲ್ಲ. ಇದರ ಆಧಾರದ ಮೇಲೆ ಇಂದು ನಾವು ನಿಮ್ಮ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು, ಮಾನಸಿಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು, ಆದಾಯ ಪಡೆಯಲು ಮತ್ತು ಆದಾಯವನ್ನು ಪಡೆಯಲು ಕಾಮಾಕ್ಷಿ ಅಮ್ಮನ ಪೂಜೆಯನ್ನು ತಿಳಿಸಲಿದ್ದೇವೆ. ಈ ಇವತ್ತಿನ ಆಧ್ಯಾತ್ಮಿಕ ವಿಡಿಯೋದಲ್ಲಿ ಶಕ್ತಿಯುತವಾದ ಕಾಮಾಕ್ಷಿ ಅಮ್ಮನ ಮಂತ್ರವನ್ನು ಸಹ ಕಲಿಯಬಹುದು. ಮನೆಯಲ್ಲಿ ಹೆಂಗಸರಿಗೆ ಎಷ್ಟೇ ದೊಡ್ಡ ಕೆಲಸವಿದ್ದರೂ ಮನೆಯಲ್ಲಿ ಕಾಮಾಕ್ಷಿ ಅಮ್ಮನವರ ದೀಪವನ್ನು ಪ್ರತಿನಿತ್ಯ ಹಚ್ಚಿ ಕುಟುಂಬದ ಯಶಸ್ಸಿಗೆ ಪ್ರಾರ್ಥಿಸಬೇಕು. ಈಗ ಅನೇಕರ ಮನೆಗಳಲ್ಲಿ ಗಜಲಕ್ಷ್ಮೀ ದೀಪವಿದೆ, ಪರವಾಗಿಲ್ಲ. ಕಾಮಾಕ್ಷಿ ದೀಪವನ್ನು ಮನದಲ್ಲಿ ಸ್ಮರಿಸಿ ದೀಪವನ್ನು ಹಚ್ಚಿದ ನಂತರ ಒಮ್ಮೆ ಈ ಮಂತ್ರವನ್ನು ಪಠಿಸಿದರೂ ಅದು ವಿಶೇಷ. ಸಮಯ ಇರುವವರು 3 ಬಾರಿ, 27 ಬಾರಿ, 108 ಬಾರಿ ಹೇಳಬಹುದು, ತಪ್ಪಿಲ್ಲ. ನಿಮಗಾಗಿ ಮನೆಯಲ್ಲಿ ಪ್ರತಿದಿನ ಜಪಿಸಲು ಕಾಮಾಕ್ಷಿ ಅಮ್ಮನ ಮಂತ್ರ ಇಲ್ಲಿದೆ. ಬಡತನ ಹೋಗಲಾಡಿಸಲು ಕಾಮಾಕ್ಷಿ ಅಮ್ಮನ ಮಂತ್ರ ಇದಾಗಿದೆ. ಮಂತ್ರ ಹೀಗಿದೆ: ಓಂ ಐಂ ಹ್ರೀಂ ಕ್ಲೀಂ ಕಾಮಾಕ್ಷಿ ದೇವ್ಯ ಸಿದ್ಧಿ ಗಾದ್ರೆ ನಮಃ. ಕೇವಲ 2 ಸಾಲಿನ ಮಂತ್ರವಿದು. ಈ ಮಂತ್ರವನ್ನು ಪಠಿಸುವುದು ವಿಶೇಷವಾಗಿದೆ. ಪ್ರತಿನಿತ್ಯ ಹೇಳಲು ಸಾಧ್ಯವಿಲ್ಲ. ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ಮನೆಯಲ್ಲಿ ದೀಪ ಹಚ್ಚಿ ಈ ಮಂತ್ರ ಹೇಳಬೇಕು. ನಿಮಗೆ ಇನ್ನೂ ಹೆಚ್ಚಿನ ಸಮಯವಿದ್ದರೆ ಮತ್ತು ಕೆಲವು ಪರಿಹಾರಗಳನ್ನು ಸೇರಿಸಬಹುದಾದರೆ ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. ನಿಮ್ಮ ಸ್ಥಾನದ ಬಾಗಿಲಿನ ಹೊರಗೆ ನೀವು ಹೆಜ್ಜೆ ಹಾಕುತ್ತೀರಿ. ಹೊಸ್ತಿಲನ್ನು ಎದುರಿಸಿ ನಿಂತುಕೊಳ್ಳಿ. ನಿಮ್ಮ ಕೈಯಲ್ಲಿ ಸ್ವಲ್ಪ ಚಕ್ಕೆ ತೊಗಟೆ ಪುಡಿಯನ್ನು ಇಟ್ಟುಕೊಳ್ಬೇಕು. ಚೆನ್ನಾಗಿ ರುಬ್ಬಿ ಇಟ್ಟುಕೊಳ್ಬೇಕು. ಅಂಗೈಗಳಲ್ಲಿ ಇಟ್ಟುಕೊಂಡು ಹೊಸ್ತಿಲ ಕಡೆಗೆ ಒಳಮುಖವಾಗಿ ಬೀಸಬೇಕು. ನೀವು ಹೊರಗೆ ಹೆಜ್ಜೆ ಹಾಕಿ ಮತ್ತು ಹೊರಗೆ ನಿಂತುಕೊಳ್ಳಿ. ನೀವು ಬಾಗಿಲಿನೊಳಗೆ ನೋಡುತ್ತಾ ನಿಂತುಕೊಳ್ಬೇಕು. ತೊಗಟೆಯ ಪುಡಿಯನ್ನು ಬಾಯಿಯಿಂದ ಊದಿದಾಗ ತೊಗಟೆಯ ಪುಡಿ ಬಾಗಿಲಿನೊಳಗೆ ಹಾರಿದಂತೆ ಸಂಪತ್ತು ಮತ್ತು ಸಮೃದ್ಧಿ ನಿಮ್ಮ ಮನೆಗೆ ಹಾರುತ್ತದೆ ಎಂದು ನಂಬಲಾಗಿದೆ. ಮಹಾಲಕ್ಷ್ಮಿ ನಿನ್ನ ಮನೆಗೆ ಓಡುತ್ತಾಳೆ. ಈ ತೊಗಟೆಯ ಪುಡಿಯನ್ನು ಊದುತ್ತಾ ಬಾಗಿಲಲ್ಲಿ ನಿಂತು ಮೇಲೆ ಹೇಳಿದ ಕಾಮಾಕ್ಷಿ ಅಮ್ಮನ ಮಂತ್ರವನ್ನು 3 ಬಾರಿ ಜಪಿಸುವುದು ಅತ್ಯಂತ ವಿಶೇಷವಾಗಿದೆ. ಪ್ರತಿ ವಾರ ಬರುವ ಶುಕ್ರವಾರ ಮತ್ತು ಪ್ರತಿ ತಿಂಗಳು ಬರುವ ಹುಣ್ಣಿಮೆಯಂದು ಹೀಗೆ ಮಾಡುವವರಿಗೆ ಮನೆಯಲ್ಲಿ ಹಣದ ಸಮಸ್ಯೆ ಖಂಡಿತ ಬರುವುದಿಲ್ಲ ಎಂಬುದು ಸತ್ಯ. ಮೂರನೇ ತಿಂಗಳ ಹುಣ್ಣಿಮೆಯನ್ನು ಗಮನದಲ್ಲಿಟ್ಟುಕೊಂಡು ಈ ಪರಿಹಾರವನ್ನು ಪ್ರಯತ್ನಿಸಿ. ಒಳ್ಳೆಯದಾಗಲಿ ಎಂಬ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.